ಅಂಜನಾದ್ರಿ ಆಂಜನೇಯನ ವ್ರತ ನಿಮಿತ್ತ ಶಾಸಕ ಜನಾರ್ದನ್ ರೆಡ್ಡಿ ಹನುಮ ಮಾಲೆ ಧರಿಸಿದ್ದಾರೆ. Koppal ಜಿಲ್ಲೆಯ ಗಂಗಾವತಿ ತಾಲೂಕಿನ ಪಂಪ ಸರೋವರದಲ್ಲಿ ಆಂಜನೇಯನ ಮೂರ್ತಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಮಾಲೆ ಧಾರಣೆ ಮಾಡಿದ್ದಾರೆ. ಐದು ದಿನಗಳ ಕಾಲ ವ್ರತಾಚರಣೆಯನ್ನ ಮಾಡಲಿದ್ದಾರೆ. ಆಂಜನೇಯ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಬಳಿಕ ಶ್ರೀರಾಮ ಶಬರಿಯನ್ನ ಭೇಟಿ ಮಾಡಿದ ಸ್ಥಳವೆಂದೇ ಖ್ಯಾತಿ ಪಡೆದಿರುವ ಪಂಪ ಸರೋವರದಲ್ಲಿ ಆಂಜನೇಯನ ಮೂರ್ತಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಜನಾರ್ದನ್ ರೆಡ್ಡಿ ಹನುಮ ಮಾಲೆ ಧಾರಣೆ ಮಾಡಿದ್ರು. ಹನುಮ ಮಾಲೆ ಧಾರಣೆಯ ಬಳಿಕ ಮಾತನಾಡಿದ ಜನಾರ್ದನ್ ರೆಡ್ಡಿ, ಉಡುಪಿಯಲ್ಲಿ ಲಕ್ಷಕಂಠ ಪಾರಾಯಣದಂತೆ ಏಪ್ರಿಲ್ನಲ್ಲಿ ಲಕ್ಷಕಂಠ ಹನುಮಾನ್ ಚಾಲೀಸ ಪಠಣ ಕಾರ್ಯಕ್ರಮ ನಡೆಸಲಾಗುತ್ತೆ. ಈ ಕಾರ್ಯಕ್ರಮಕ್ಕೂ ಪ್ರಧಾನಿ ಮೋದಿಗೆ ಆಹ್ವಾನವನ್ನ ನೀಡಲಾಗುತ್ತೆ ಅಂತ ತಿಳಿಸಿದ್ರು.
ಈ ವರ್ಷ ಕೂಡ ನಾನು ಈ ಹನುಮಾಲೆಯನ್ನು ಧಾರಣೆ ಮಾಡಿರೋದು. ನಾನು ಮಾಡಿರುವಂಥ ಸಂಕಲ್ಪ ಭಗವಂತನ ಮುಂದೆ ಇವತ್ತು ಬರುವಂಥ ಏಪ್ರಿಲ್ ತಿಂಗಳಲ್ಲಿ ನಮ್ಮ ಹನುಮತ್ ಜಯಂತಿ, ಇವಾಗ ನಾವು ಮಾಡ್ತಾ ಇರೋದು ಹನುಮದ್ ವ್ರತ. ಹನುಮತ್ ಜಯಂತಿ ಸಂದರ್ಭದಲ್ಲಿ ಒಂದು ಲಕ್ಷ ಗಂಟೆಗಳಲ್ಲಿ ಹನುಮಾನ್ ಚಾಲೀಸ ಪ್ರತಿಧ್ವನಿಸಬೇಕು ಅನ್ನೋಂಥ ಒಂದು ಸಂಕಲ್ಪ ಇವತ್ತು ನಾನು ಇಟ್ಕೊಂಡಿದ್ದೀನಿ. ಸೊ ಆ ಒಂದು ಕಾರ್ಯಕ್ರಮಕ್ಕೆ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಅವರಿಂದ ಹಿಡಿದು ಸುಮಾರು ಎಲ್ಲ ಕೇಂದ್ರ ಸಚಿವರು ಎಲ್ಲರೂ ಕೂಡ ಇದರಲ್ಲಿ ಮತ್ತು ಇಡೀ ದೇಶದಲ್ಲಿರುವಂಥ ಸಾಧು ಸಂತರು ಮತ್ತು ಯುವಕರು ಇದೆ.
ಬೆಟ್ಟಿಂಗ್ ಜೂಜಾಟಕ್ಕೆ ಒಂಟಿ ಮನೆಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಕನ್ನ ಹಾಕ್ತಾ ಇದ್ದ ಖತರ್ನಾಕ್ ಕಳ್ಳರನ್ನ ಶ್ರೀರಂಗಪಟ್ಟಣ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ನವೆಂಬರ್ ಆರರಂದು ಕೂಡಲಕುಪ್ಪೆ ಗ್ರಾಮದ ಮೀನಾಕ್ಷಿ ಹಾಗೂ ಸುವರ್ಣ ಅನ್ನೋರ ಮನೆಯಲ್ಲಿ ಮಾರಕಾಸ್ತ್ರ ತೋರಿಸಿ ದುಷ್ಕರ್ಮಿಗಳು ಚಿನ್ನಾಭರಣ, ಹಣವನ್ನ ದೋಚಿ ಪರಾರಿಯಾಗಿದ್ರು. ಈ ಸಂಬಂಧ ಶ್ರೀರಂಗಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ಎರಡು ತಂಡವನ್ನ ರಚಿಸಿ ಕಾರ್ಯಾಚರಣೆಯನ್ನ ನಡೆಸಿ ಐವರನ್ನ ಅರೆಸ್ಟ್ ಮಾಡಿದ್ದಾರೆ. ಮದ್ದೂರು ತಾಲೂಕು ಕೊಪ್ಪದ ಗಂಗರಾಜು ಅಲಿಯಾಸ್ ಗಂಗಾ, ರಾಮನಗರದ ಮಂಜುನಾಥ್ ಅಲಿಯಾಸ್ ಕೆಂಪ, ಶಶಿಕುಮಾರ್ ಅಲಿಯಾಸ್ ಗೆಂಡೆ, ಕೃಷ್ಣ ಅಲಿಯಾಸ್ ರಾಜು, ಮದ್ದೂರು ಪಟ್ಟಣದ ಸಂದೇಶ್ ಅಲಿಯಾಸ್ ಕಲರ್ ಬಂಧಿತ ಆರೋಪಿಗಳು. ಆರು ಜನರು ಗ್ಯಾಂಗ್ ದರೋಡೆ ನಡೆಸಿ ಎಸ್ಕೇಪ್ ಆಗಿದ್ರು. ಇವರಲ್ಲಿ ಐವರನ್ನ ಬಂಧಿಸಿದ್ದ ತಂಡ ತಲೆಮರೆಸಿಕೊಂಡಿದ್ದ ಮತ್ತೋರ್ವ ಆರೋಪಿಗಾಗಿ ತಲಾಶನ್ನ ಪೊಲೀಸರು ಮುಂದುವರೆಸಿದ್ದಾರೆ. ಕ್ರಿಕೆಟ್ ಬೆಟ್ಟಿಂಗ್ನಲ್ಲಿ ಸಾಲ ಮಾಡಿಕೊಂಡಿದ್ದ ಆರೋಪಿಗಳು ಸಾಲವನ್ನ ತೀರಿಸೋದಕ್ಕೆ ಕಳ್ಳತನಕ್ಕೆ ಪ್ಲಾನ್ ಮಾಡಿದ್ರು. ಒಂಟಿ ಮನೆಗಳನ್ನೇ ದರೋಡೆ ಮಾಡ್ತಾ ಇದ್ರು. ಬಂಧಿತ ಆರೋಪಿಗಳಿಂದ ಐದೂವರೆ ಲಕ್ಷ ಮೌಲ್ಯದ ಚಿನ್ನಾಭರಣ, ಒಂದು ಬೈಕನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ.
ಆರು ಜನ ಆರೋಪಿತರ ಪೈಕಿ ಐದು ಜನ ಆರೋಪಿತರನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ ತಂಡಗಳು ಯಶಸ್ವಿಯಾಗಿವೆ. ಅದರಲ್ಲಿ ಪ್ರಮುಖ ಆರೋಪಿ ಗಂಗರಾಜು ಅಲಿಯಾಸ್ ಗಂಗಾ ಅಂತೇಳಿ, ಅಲಿಯಾಸ್ ರಮೇಶ್ ಅಲಿಯಾಸ್ ಗಂಗಾಧರ್ ಅಂತೇಳಿ, ಹಿಂದೆ ಇತರೆ ಸ ಬೇರೆ ಆರೋಪಿತರ ಜೊತೆಗೆ ಸೇರಿಕೊಂಡು ಸುಮಾರು ತೊಂಬತ್ತಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ. ಈತ ಭಾಗಿಯಾಗಿದ್ದ ಪ್ರಕರಣಗಳೆಲ್ಲವೂ ದರೋಡೆ, ರಾಬರಿ ಮತ್ತು ಸುಲಿಗೆ, ಕಳ್ಳತನ ಈ ಥರದ ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದ. ಈತನ.
ಇದು Asianet news network ಪ್ರಸ್ತುತಿ.